ಡಿಜಿಟಲ್ ಮೀಡಿಯಾ ಇದು ಕೊಡಗಿನ ಚಾನಲ್ ಎಲ್ಲರಿಗೂ ನಮಸ್ಕಾರ ನಾನು ರಾಮರಾಜನ್ ಎಸ್ ಪಿ ಕೊಡಗು ನಮ್ಮ ಕೊಡಗು ಜಿಲ್ಲೆಯಲ್ಲಿ ಕಟ್ಟೆಮಾಡು ಗ್ರಾಮ ಪಂಚಾಯತ್ ಇರುವ ಮೃತ್ಯುಂಜಯ ದೇವಸ್ಥಾನ ವಾರ್ಷಿಕ ಉತ್ಸವ ಸಂದರ್ಭದಲ್ಲಿ ಒಂದು ಧಾರ್ಮಿಕ ಉಡುಪಲ್ಲಿ ಹೋಗುವುದಕ್ಕೆ ಬೈಲಾನಲ್ಲಿ ಅಲ್ಲಿ ಪರ್ಮಿಷನ್ ಅಲ್ಲಿ ಅಂದ್ರೆ ಸಂದರ್ಭದಲ್ಲಿ ಎರಡು ಸಮುದಾಯಗಳ ಮಧ್ಯದಲ್ಲಿ ಒಂದು ಅಹಿತಕರ ಘಟನೆ ಒಂದು ಆಗಿದೆ ಅದನ್ನು ಸರಿಪಡಿಸುವುದಕ್ಕೆ ನಮ್ಮ ಜಿಲ್ಲಾ ಆಡಳಿತದಿಂದ ಶಾಂತಿ ಸಭೆ ಇವತ್ತು ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ ಇವತ್ತು ಸೋಮವಾರ ನಮ್ಮ ಜಿಲ್ಲಾ ಅಧಿಕಾರಿಗಳ ಆಫೀಸಲ್ಲಿ ಒಂದು ಶಾಂತಿ ಸಭೆ ಕರೆಯಲಾಗಿದೆ ಇದಕ್ಕೆ ಎರಡು ಸಮುದಾಯದ ಟೆಂಪಲ್ ಕಮಿಟಿಯಲ್ಲಿರುವ ಎಲ್ಲರೂ ಮತ್ತು ಗ್ರಾಮಸ್ಥರನ್ನು ಕೂಡ ಕರೆಯಲಾಗಿದೆ ಈ ಅಹಿತಕರ ಘಟನೆಯನ್ನು ಸರಿಪಡಿಸುವ ಪ್ರಯತ್ನ ಆಡಳಿತದಿಂದ ನಡೀತಾ ಇದೆ ಈ ಸಂದರ್ಭದಲ್ಲಿ ಕೆಲವೊಂದು ವ್ಯಕ್ತಿಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಅವಾಚ ಶಬ್ದಗಳನ್ನು ಪ್ರಯೋಗ ಮಾಡುವುದು ಮತ್ತು ಒಂದು ಸಮುದಾಯವನ್ನು ಇನ್ನೊಂದು ಸಮುದಾಯ ವಿರುದ್ಧ ಎತ್ತಿ ಕಟ್ಟುವ ಸಂದರ್ಭಗಳು ಆಗ್ತಾ ಇದೆ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಯಾವುದೇ ಒಂದು ಸಮಸ್ಯೆಗಳನ್ನು ಬಹಳಷ್ಟು ಅವಕಾಶ ಸರಿಪಡಿಸುವುದಕ್ಕೆ ಅವರ ಗೃಹಾಂಶರನ್ನು ಹೇಳಿಕೊಳ್ಳುವುದಕ್ಕೆ ಬಹಳಷ್ಟು ಅವಕಾಶಗಳಿರುತ್ತದೆ ಪೊಲೀಸರು ಜಿಲ್ಲಾ ಆಡಳಿತ ಅದಲ್ಲದೆ ಇದು ಯಾವುದೇ ಮೆಲುಗಡೆಯಿಲ್ಲ ಅಂದ್ರೆ ನ್ಯಾಯಾಲಯ ಇರ್ತದೆ ಈ ಸಂದರ್ಭದಲ್ಲಿ ಉದ್ದೇಶ ಪೂರ್ವವಾಗಿ ಕೆಲವೊಬ್ಬರು ಒಂದು ಸಮುದಾಯವಲ್ಲ ಇನ್ನೊಂದು ಸಮುದಾಯವನ್ನು ಎತ್ತು ಕಟ್ಟುವುದು ಮತ್ತು ಅವಹೇಳನಿಕ ಮಾತುಗಳನ್ನು ಆಡುವುದು ಇಂತಹ ಪ್ರಯತ್ನಗಳು ನಡೀತಾ ಇದೆ ಇದನ್ನು ತಡೆಗಟ್ಟುವ ಸಂದರ್ಭದಲ್ಲಿ ನಾವು ಮೃತ್ಯುಂಜಯ ದೇವಸ್ಥಾನದಿಂದ ಸುಮಾರು ಐದು ಕಿಲೋಮೀಟರ್ ಸುತ್ತಮುತ್ತದ ವ್ಯಾಪ್ತಿಯಲ್ಲಿ ನಾವು ಈಗ ಪ್ರವರಾಗಿ ಹಳೆಯ ನೂರ ನಲವತ್ತಿ ಸಿ ಅಡಿಯ ಅಡಿಯಲ್ಲಿ ಈಗ ಮೂರು ಅಡಿಯಲ್ಲಿ ಐದು ಜನಕ್ಕಿಂತ ಜಾಸ್ತಿ ಯಾರು ಆಡಳಿತದಿಂದ ಅವರು ಮಜಿಸ್ಟ್ರೇಲ್ ಪವರ್ ಅನ್ನು ಯೂಸ್ ಮಾಡಿ ಆ ಪ್ರಿವೆಂಟಿವ್ ಮಷರ್ ಅನ್ನು ನಾವು ಉಪಯೋಗಿಸುತ್ತೀವಿ ಇದಕ್ಕೆ ಪ್ರತಿಯೊಬ್ಬರು ನೀವು ಎಲ್ಲರೂ ಕೈ ಜೋಡಿಸಬೇಕಂದ್ರೆ ನಾನು ಹೇಳ್ಕೊಳ್ತೀನಿ ಅದೇ ಸಂದರ್ಭದಲ್ಲಿ ಸಮುದಾಯದ ಮಧ್ಯದಲ್ಲಿ ಯಾವುದೇ ಒಂದು ವ್ಯಕ್ತಿ ಉದ್ದೇಶಪೂರ್ವವಾಗಿ ಈ ಕಾನೂನು ಸುವ್ಯವಸ್ಥೆ ಸಮಸ್ಯೆ ಉಂಟುಪಡಿಸುವ ಉದ್ದೇಶದಿಂದ ಕೆಲವೊಬ್ಬರು ಮಾಡ್ತಾ ಇದ್ದಾರೆ ಅವರ ಜೊತೆಗೆ ಯಾರು ಸೇರಬೇಡ ಈ ಸಮುದಾಯ ಶಾಂತಿಯನ್ನು ಕಾಪಾಡುವುದಕ್ಕೆ ಪೊಲೀಸರ ಜೊತೆ ನೀವು ಎಲ್ಲರೂ ಕೈ ಜೋಡಿಸಬೇಕಂದ್ರೆ ಹೇಳ್ಕೊಳ್ತೇನೆ ಇದೇ ಸಮಯದಲ್ಲಿ ಸಮಾಜದಲ್ಲಿ ಶಾಂತಿ ಭಂಗ ಉಂಟು ಮಾಡಿಸುವ ವ್ಯಕ್ತಿಗಳ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸ್ತೀವಿ ಅಂದ್ರೆ ಹೇಳ್ಕೊಡ್ತೀನಿ ನಾನು ಆಪಟ್ಟಿರ ಲೀನಾ ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾ ತೆಂಗಿ ಎಲ್ಲರೂ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು ಧ್ವನಿ ಡಿಜಿಟಲ್ ಮೀಡಿಯಾ ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್